ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ aam papad, ಅಂದರೆ ಮಾವಿನಕಾಯಿನ ಹಪ್ಪಳ. ಇದನ್ನು ಮಾವಿನ ಹಣ್ಣಲ್ಲೂ ಮಾಡ್ತಾರೆ, ನಾನು ಕಾಯಲ್ಲಿ ಮಾಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಹುಳಿ ಹುಳಿ ಖಾರ ಸಿಹಿಯಾಗಿ ಇರುತ್ತೆ. ಇದನ್ನು ಮಾವಿನ ಹಣ್ಣಲ್ಲೂ ಕೂಡ ಮಾಡ್ಬೋದು. ಮಾವಿನಕಾಯಿ ಮತ್ತು ಬೆಲ್ಲದಿಂದ ನಾನು ಮಾಡಿದ್ದೀನಿ. ತುಂಬ ಸುಲಭವಾಗಿ ಕೂಡ ಮಾಡ್ಬೋದು ಇದನ್ನು. ಒಂದೆರಡು ತಿಂಗಳ ತನಕನೂ ಇದು ಹೀಗೆ ಹೊರಗೆ ಇಡ್ಬೋದು. ಇನ್ನೂ ಜಾಸ್ತಿ ಅಂದರೆ ಫ್ರಿಜ್ಜಲ್ಲಿ ಇಡಬೇಕು. ಈಗ aam papad ಮಾಡೋದಕ್ಕೆ ನಾನು ನೋಡಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಯಾವುದಾದ್ರೂ ಮಾವಿನಕಾಯಿ ತೊಗೋಬೋದು. ಸ್ವಲ್ಪ ಸಿಹಿ ಬರುವಂಥ ಮಾವಿನಕಾಯಿ ತೊಗೊಂಡ್ರೆ ಒಳ್ಳೆಯದು. ಆವಾಗ ಇದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಕಮ್ಮಿ ಹಿಡಿಯುತ್ತೆ. ತುಂಬ ಹುಳಿ ಇದ್ದರೆ ಮಾವಿನಕಾಯಿ ಸಕ್ಕರೆ ಅಥವಾ ಬೆಲ್ಲ ಜಾಸ್ತಿ ಹಿಡಿಯುತ್ತೆ. ಸ್ವಲ್ಪ ಸಿಹಿನ ಕಮ್ಮಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಸ್ವಲ್ಪ ಸಿಹಿ ಬರುವಂಥ ಮಾವಿನಕಾಯಿ ತೊಗೊಂಡ್ರೆ ಒಳ್ಳೆಯದು. ನೋಡಿ, ಈಗ ಮಾವಿನಕಾಯಿನ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಚಿಕ್ಕದಾಗಿ ನಾನು ಹೆಚ್ಚಿಟ್ಕೊಡ್ತಾ ಇದ್ದೀನಿ. ಈ ರೀತಿ ಹೆಚ್ಚಾದಮೇಲೆ ನಾನು ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಹೆಚ್ಚಿರೋ ಮಾವಿನಕಾಯಿನ ಅಷ್ಟು ಕುಕ್ಕರಿಗೆ ಹಾಕಿಬಿಟ್ಟು ಒಂದು ದೊಡ್ಡ ತುಂಡು ಚಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು 5-6 ಕಾಳು ಮೆಣಸು, ಸ್ವಲ್ಪ ಸ್ವಲ್ಪ ಉಪ್ಪು, ತುಂಬ ಜಾಸ್ತಿ ಅಲ್ಲ, ಒಂದೆರಡು ಚಿಟಿಕೆ ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಬೇಕು. ಜಾಸ್ತಿ ನೀರು ಹಾಕಬೇಡಿ, ಆಮೇಲೆ ತುಂಬ ಹೊತ್ತು ಮತ್ತೆ ಕುದಿಸ್ಬೇಕಾಗತ್ತೆ ಇದು. ಸ್ವಲ್ಪ ಅದು ಬೇಯುವಷ್ಟು ಸ್ವಲ್ಪ ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಆಗೋದಕ್ಕೆ ಬಿಡಬೇಕು. ಮಾವಿನಕಾಯಿ ಚೆನ್ನಾಗಿ ಮೆತ್ತಗೆ ಬೇಯಬೇಕು, ಅದಕ್ಕೋಸ್ಕರ 2 ವಿಷಲ್ ಆಗಬೇಕು. ಈಗ 2 ವಿಷಲ್ ಆಗಿ ಕುಕ್ಕರ್ ತಣ್ಣಗಾದಮೇಲೆ ನೋಡಿ ಈ ರೀತಿ ಆಗಿದೆ, ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಈಗ ಇದಕ್ಕೆ ಹಾಕಿರೋವಂಥ ಚಕ್ಕೆನ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿ ಒಂದು ಸಲ ಹಾಗೆ ಒಂದೆರಡು ಸಲ ಗರ್ರ ಅನ್ಸಿದ್ರೆ ಸಾಕು.
ತುಂಬ ಬೇಗ ಆಗುತ್ತೆ, ತುಂಬ ಸುಲಭವಾಗಿ ಆಗುತ್ತೆ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ Aam papad. ನೋಡಿ, ಮಿಕ್ಸಿಗೆ ಹಾಕಿ ಈ ರೀತಿ ಆಗಿದೆ. ಒಂದೆರಡು ಸಲ ಗರ ಅನ್ಸಿದ್ಮೇಲೆ ಈ ರೀತಿ ಆಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ನಾನು ಹಾಕ್ತಾಯಿದ್ದೀನಿ. ಶುರುವಲ್ಲಿ ಮೀಡಿಯಮ್ ಫ್ಲೇಮ್ ಇಡಿ ಸ್ಟೌವ್ನ. ಈಗ ಇದ್ರ ಜೊತೆಗೆ ನಾನು ಬೆಲ್ಲ ಹಾಕಿದ್ದೀನಿ, ನೀವು ಬೇಕಿದ್ರೆ ಸಕ್ಕರೆನೂ ಹಾಕ್ಬೋದು. ಸಿಹಿ ಹೆಚ್ಚು ಕಮ್ಮಿ ಎಷ್ಟಾದರೂ ಹಾಕ್ಬೋದು, ಏನೂ ತೊಂದರೆ ಇಲ್ಲ, ಚೆನ್ನಾಗೇ ಆಗುತ್ತೆ. ಬೆಲ್ಲ ನಾನು ಬೆಲ್ಲ ಹಾಕಿದ್ದೀನಿ, ನೀವು ಬೇಕಿದ್ರೆ ಸಕ್ಕರೆನೂ ಹಾಕ್ಬೋದು. ಇದನ್ನು ಈಗ ಸರಿಯಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ, ಬೇಯಿಸುವಾಗ ನೀರು ಜಾಸ್ತಿ ಹಾಕಿದ್ರೆ ಈ ರೀತಿ ಬೇಯಿಸೋದು ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೆ ಸ್ವಲ್ಪ ನೀರಲ್ಲೇ ಬೇಯಿಸ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ, ಬೆಲ್ಲ ಎಲ್ಲ ಕರಗಿದೆ. ಇದು ಕುದಿಯೋದಕ್ಕೆ ಶುರು ಆದಮೇಲೆ ಸ್ಟವ್ನ ಪೂರ್ತಿ ಕಮ್ಮಿ ಮಾಡಬೇಕು. ಹೀಗೆ ಕೈ ಬಿಡದೆ ಇದನ್ನು ಹೀಗೆ ತಿರುಗಿಸ್ತಾ ಇರಬೇಕು. ಒಂದು 5ರಿಂದ 10 ನಿಮಿಷ ಹಿಡಿಯುತ್ತೆ ಇದು. ಹೀಗೆ ಚೆನ್ನಾಗಿ ಬೇಯಿಸಬೇಕು, ಲೋ ಫ್ಲೇಮಲ್ಲಿನೇ ಬೇಯಿಸ್ಬೇಕು ಈ ರೀತಿ. ಈಗ ಇದಕ್ಕೆ ನಾನು ಕಪ್ಪು ಉಪ್ಪು ಹಾಕ್ತಾಯಿದ್ದೀನಿ, ಬ್ಲ್ಯಾಕ್ ಸಾಲ್ಟ್. ಬ್ಲ್ಯಾಕ್ ಸಾಲ್ಟ್ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮತ್ತು ಸ್ವಲ್ಪ ಕುದಿಸ್ತಾ ಇರಬೇಕು. ತಳ ಹಿಡಿದೇ ಇರೋ ಹಾಗೆ ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಆಗ್ತಾ ಇರಲಿ. ಅಷ್ಟೊತ್ತಲ್ಲಿ ನಾನು ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಸವರಿ ಇಟ್ಕೋತೀನಿ ತಟ್ಟೆನ. ಎಣ್ಣೆ ಅಥವಾ ತುಪ್ಪನ ಸವರಿಡ್ಬೋದು. ಈಗ ನೋಡಿ ಚೆನ್ನಾಗಾಗಿದೆ. ಅದು ಬೇಯ್ತಾ ಬೇಯ್ತಾ ಕಲರ್ ಚೇಂಜ್ ಆಗುತ್ತೆ, ಅಂದರೆ ನಾವು ಬೆಲ್ಲ ಹಾಕಿದ್ದೀವಲ್ಲ, ಹಾಗಾಗಿ ಬೆಲ್ಲದ ಕಲರಿಗೆ ಬರುತ್ತೆ. ನೋಡಿ, ಈ ರೀತಿ ಮಾಡುವಾಗಲೇ ಅದು ಗೊತ್ತಾಗುತ್ತೆ ಆಗಿದೆ ಅಂತ. ಈ ರೀತಿ ಆಗಬೇಕು.
ಇಷ್ಟಾದರೆ ಸಾಕು. ನಾನು ಸ್ಟವ್ನ ಆಫ್ ಮಾಡಿಬಿಟ್ಟು ನಾನು ತಟ್ಟೆಗೆ ಹಾಕ್ತಾಯಿದ್ದೀನಿ. ನಾನು ಅಷ್ಟು ಒಂದೇ ತಟ್ಟೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಇದನ್ನು ತೆಳುವಾಗಿ ಎರಡು ತಟ್ಟೆಗೂ ಹಾಕ್ಕೋಬೋದು. ನಾನು ಒಂದೇ ತಟ್ಟೆಯಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ದಪ್ಪ ಹಾಕ್ತಾಯಿದ್ದೀನಿ ನಾನು ಒಂದೇ ತಟ್ಟೆಗೆ. ನೀವು ಇದನ್ನು ಬೇಕಿದ್ರೆ ಎರಡು ತಟ್ಟೆಯಲ್ಲಿ ಹಾಕ್ಕೋಬೋದು, ತೆಳುವಾಗಿ ಬರುತ್ತೆ. ಈಗ ಇದನ್ನು ಬಿಸಿಲಲ್ಲಿ, ತುಂಬ ಬಿಸಿಲು ಅಂತಲೂ ಇಲ್ಲ, ಒಂದು ಸಣ್ಣ ಬಿಸಿಲಲ್ಲಿ ಒಂದೆರಡು ದಿನ ಒಣಗಿಸ್ಬೋದು. ನಾನು ಸ್ವಲ್ಪ ದಪ್ಪ ಹಾಕಿರೋದ್ರಿಂದ ನನಗೆ 3 ದಿನ ಬೇಕಾಯಿತು ಒಣಗ್ಸೋಕ್ಕೆ. ಬಿಸಿಲಲ್ಲಿ ಅಥವಾ ಫ್ಯಾನ್ ಕೆಳಗೇನೂ ಒಣಗಿಸ್ಬೋದು. ಈಗ ನೋಡಿ, ಚೆನ್ನಾಗಿ ಒಣಗಿದೆ. ಒಣಗಿದ ಮೇಲೆ ಈ ರೀತಿಯಾಗಿದೆ. ಈ ರೀತಿ ಕಟ್ ಮಾಡಿ ಸ್ಲೈಸ್ ಮಾಡ್ಕೋಬೇಕು. ಇದು ಮಾವಿನಕಾಯಲ್ಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗತ್ತೆ. ಸಿಹಿ, ಹುಳಿ, ಖಾರ, ಕಾಳು ಮೆಣಸು ನಾವು ಸ್ವಲ್ಪ ಹಾಕಿರೋದ್ರಿಂದ ಚೆನ್ನಾಗಾಗತ್ತೆ ಇದು ಟೇಸ್ಟ್. ಯಾರು ಬೇಕಿದ್ದರೂ ಸುಲಭವಾಗಿ ಮಾಡ್ಬೋದು ಇದನ್ನು. ನೋಡಿ, ಈ ರೀತಿ ಆಗಿದೆ. ನೋಡಿ, ನೋಡೋದಕ್ಕೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಥರ ಆಗಿದೆ. ರುಚಿನೂ ತುಂಬ ಚೆನ್ನಾಗಾಗತ್ತೆ. ಯಾರು ಬೇಕಾದರೂ ಸುಲಭವಾಗಿ ಮಾಡ್ಬೋದು. ಮಾವಿನಕಾಯಿ ಸೀಸನ್ನು ಪೂರ್ತಿಯಾಗಿ ಮುಗಿಯೋ ಮುಂಚೆ ಒಂದ್ಸಲ ಇದನ್ನು ಟ್ರೈ ಮಾಡಿ. ಮಾವಿನಕಾಯಲ್ಲಿ ಮಾಡ್ಬೋದು ಅಥವಾ ಮಾವಿನ ಹಣ್ಣಲ್ಲಿ ಕೂಡ ಮಾಡ್ಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.